Snow Music Studio.
ನಮಸ್ಕಾರ, ನಾನು ಸವದತ್ತಿಯ ಮಹಾಂತೇಶ್ ಕಾಜ್ಗಾರ್. ಈ ದಿನ ಕಿತ್ತೂರು ತಾಲೂಕಿನ ಕೊಟಬಾಯಿ ಗ್ರಾಮದಲ್ಲಿ ನಮ್ಮ ಮಿಲೇನಿಯಾ ಇಂಡಸ್ಟ್ರೀಸ್ ವತಿಯಿಂದ ಬಯೋ ಎಫ್ ಫಿಶ್ ಮೀಲ್ ಸಾವಯವ ಗೊಬ್ಬರವನ್ನು ಕೊಟ್ಟಂತ ರೈತರನ್ನು ತಮಗೆಲ್ಲರಿಗೂ ಪರಿಚಯ ಮಾಡಲಿಕ್ಕೆ ಬಂದಿದ್ದೇವೆ. ತಮ್ಮ ಪರಿಚಯ ಮಾಡಿಕೊಡ್ರಿ.
ನಮಸ್ಕಾರ ಸರ, ನಾವು ಕಿತ್ತೂರು ತಾಲೂಕಿನ ಗುಡಿಕೊಟಬಾಯಿ ಗ್ರಾಮದ ಸಂತೋಷ್ ಸಿದ್ದಪ್ಪ ಬಡಿಗೇರ.
ನಿಮಗೆ ನಾವು ನಮ್ಮ ಸಂಸ್ಥೆಯ ಫಿಶ್ ಮೀಲ್ ಗೊಬ್ಬರವನ್ನು ಪರಿಚಯ ಮಾಡಿಕೊಟ್ಟು ಅದನ್ನು ಉಪಯೋಗಿಸಿದ ಮೊದಲ ನೀವು ಯಾವ ರೀತಿ ಗೊಬ್ಬರ ಉಪಯೋಗಿಸಿದ್ರಿ ನಿಮ್ಮ ಹೊಲಕ್ಕೆ?
ಹಾಂ. ನಾವೆಲ್ಲ ರೈತರು ಬಳಸುವಂಗ ರಾಸಾಯನಿಕ ಗೊಬ್ಬರನ ಬಳಸ್ತೀವಿ. ನೀವು ಹೇಳ್ಕೊಟ್ಟಾಗಿಂದ ಈಗ ಒಂದ್ಸಲ ಒಂದ, ಈ ಸಲ ಒಂದ ಯೂಸ್ ಮಾಡೋದು ಉತ್ತಮ ಚಲೋ ಅನ್ಸದ.
ಯಾವುದು ಗೊಬ್ಬರ ರೈತರಿಗೆ ಹೇಳ್ರಿ ನಿಮಗೆ.
ಇದ ಬಂದ್ಬಿಟ್ಟು ಮಿಲೇನಿಯಾ ಕಂಪನಿದ ಬಯೋ ಎಫ್ ಅಂತ ಫಿಶ್ ಮೇಲೆ ಗೊಬ್ಬರವನ್ನ ನಾವು ಬಳಸಿದ್ವಿ.
ಕ್ಯಾಮ್ರಾ.
ಇದು ಮಾಂತೇಶ್ ಕಾಜ್ಗಾರ್ ಸರ್ ಇದರ ಬಗ್ಗೆ ನಮ್ಗ ಮಾಹಿತಿ ಹೇಳಿದಾಗಿಂದ ನಾವು ಇದ ಗೊಬ್ಬರ ಯೂಸ್ ಮಾಡತ್ತವ್ರಿ. ನಮಗ್ ಉತ್ತಮ ಅನ್ಸದ.
ಈ ಗೊಬ್ಬರ ಉಪಯೋಗಿಸಿದ ನಿಮಗ ನಿಮ್ಮ ಇಳುವರಿ ಬೆಳೆ ಒಳಗೆ ಏನ್ ವ್ಯತ್ಯಾಸ ಕಂಡ್ಕೊಂಡಿರಿ?
ನಾವು ಈ ಗೊಬ್ಬರ ಹಾಕೋಕ್ಕಿಂತ ಮುಂಚೆ ಎಲ್ಲ ರಾಸಾಯನಿಕ ಗೊಬ್ಬರ ಎಲ್ಲ ಹೆಂಗ್ ಯೂಸ್ ಮಾಡ್ತಾರಲ್ಲ ಹಂಗ ಮಾಡ್ತಿದ್ವಿ ರೀ.
ಹ್ಞೂ.
ಅವಾಗ ಎವರೇಜ್ ಅವಾಗ ಇದ್ದಕ್ಕೂ ಈಗಿಂದಕ್ಕೂ ಈ ಗೊಬ್ಬರಕ್ಕೂ ಒಂದ 10 ಟನ್ನರ ಎವರೇಜ್ ಜಾಸ್ತಿ ಅನ್ಸದ.
ಬೆಳೆ ಒಳಗೂ ಏನೇ ವ್ಯತ್ಯಾಸ ಕಂಡ್ಕೊಂಡ್ರಿ? ಬೆಳೆ ಕಲರು ಹೆಂಗ ಏನ್ ಅನ್ಸಿತ್ರ ಅವಾಗೆಲ್ಲ?
ಯಾವಾಗ ಬಂದ್ಬಿಟ್ಟ ನೀರು ಎಲ್ಲ ಚಲೋ ಇರ್ತದ್ದು, ನೀರ್ ಹಾಸಿದ್ದು. ಬಟ್ ಇವಾಗ ಏನಾಗೈತ್ರಿ, ನೀರ್ ಇಲ್ಲ ಕೂಡ ಅಂದ್ರೂ ಅದೇ ರೀತಿ ಬೆಳೆ ಕಾಣ್ತದ. ಎಲ್ಲ ನೋಡ್ತಾ ಇರ್ತೀವಿ.
ನಿಮಗ ಮಣ್ಣಿನೊಳಗೆ ಏನ್ ವ್ಯತ್ಯಾಸ ಅನ್ಸಿತ್ರಿ? ಭೂಮಿ ಮಣ್ಣಿನೊಳಗೆ?
ಮಣ್ಣೆ ಅಂದ್ರ ಮೊದಲೆಲ್ಲ ಗಳೆ ಹೊಡೆದಾಗ ಹೆಂಟೆ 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 ಆಗ್ತದ್ರಿ. ಇವಾಗೆಲ್ಲ ಮಿದು ಆಗ್ಯದ, ಚಲೋ. ಮತ್ತ ನೀರುನು ಜಾಸ್ತಿ ಪ್ರಮಾಣ ಹಿಡ್ಕೊಂಡ್ಬಿಡ್ತದೆ.
ನೀರ್ ಜಾಸ್ತಿ ಆಗ್ತದೆ. ಮೊದಲು ನೀವು 2 ದಿವಸಕ್ಕೊಮ್ಮೆ ನೀರ್ ಹಚ್ತೀರಿ, 8 ದಿವಸಕ್ಕೊಮ್ಮೆ?
ಹಾ, ಮೊದಲೆಲ್ಲ ಎರಡು ಟೈಮ್ ನೀರ್ ಹಾಸ್ಬೇಕಾಗ್ತದೆ. ಇವಾಗ ಒನ್ ಟೈಮ್ ಹಾಸಿದ್ರು ನೀರ್ ತನ ನಡೀತದೆ.
ಈಗ ರೈತರು ಬೆಳೆಯು ಮಣ್ಣಿನ ವ್ಯತ್ಯಾಸ ಒಳಗು ಏನ್ ಯಾವ ವ್ಯತ್ಯಾಸ ಐತೆ? ಮಣ್ಣೊಳಗ ರೈತರು ಹೇಳ್ತಾರೆ, ನಿಮ್ಮ ರೈತರು ನಿಮ್ಗೆ ಗಳೆ ಹೊಡಿ ಹೇಳ್ತಾರಲ್ಲ, ಆ ಅನುಭವ ನಿಮ್ಗೆ ಹೆಂಗ್ ಯಾರು ಅವರು?
ಹಾ ರೀ. ಅಂದ್ರ ಅವಾಗ ಒಂದ್ಸಲ ಗಳೆ ಹೊಡೆದಿಂದ ಮತ್ತ ಅದಕ್ಕ ಪುಡಿ ಮಾಡಿ ಮತ್ತ ಜಾಸ್ತಿ ಟೈಮ್ ಎಲ್ಲ ಸ್ಪೆಂಡ್ ಆಗ್ತದೆ ಮತ್ತೆ ಖರ್ಚನು ಜಾಸ್ತಿ ಆಗ್ತದೆ.
ಹ್ಞೂ.
ಈ ಸಲ ನಮ್ಗೆ ಒಂದ್ ಸ್ವಲ್ಪ ಸೇವಿಂಗ್ ಆಗ್ಯದ.
ಖರ್ಚು ಜಾಸ್ತಿ ಆಗಿಲ್ಲ, ಮಣ್ಣು ಮಿದು ಇರೋದ್ರಿಂದ ನಿಮಗೆ ಖರ್ಚಾಗಿಲ್ಲ.
ಮೆದು ಇರೋದ್ರಿಂದ ಕೆಲ್ಸನೂ ಬೇಗ ಬೇಗ ಆಗುತ್ತೆ.
ಅದಕ್ಕೆ ರೈತರು ಹೇಳೋದೇನಂತಂದ್ರ ಬೆಳಿ ಒಳಗ ಯಾವ್ದೋ ರೀತಿಯಾದ ನೀರಿನ ಪ್ರಮಾಣ ವರ್ಷದಕ್ಕಿಂತ ವರ್ಷ ಮಳಿ ಕಡಿಮೆ ಆದ್ರೂ ಕೂಡ ಅವ್ರ ಅದ್ರೊಳಗ ಯಾವ್ದೋ ಬೆಳಿ ಒಳಗ ಏನು ವ್ಯತ್ಯಾಸ ಅಲ್ಲಾರ್ದ 10 ಟನ್ನೇಜ್ ವರ್ಷಕ್ಕಿಂತ 10 ಟನ್ನೇಜ್ ಜಾಸ್ತಿ ಬಂದೈತಿ ಮಳಿ ಕಡಿಮೆ ಆದ್ರೂನು. ಆಮೇಲೆ ಮಣ್ಣಿನೊಳಗ ಗಳೆ ಹೊಡೆದ್ರೊಳಗ ಅವ್ರಿಗೆ ಮಣ್ಣು ಮಿದು ಕಂಡ್ಕೊಂಡಾರ. ರೈತರ ಅನುಭವ ಪ್ರಕಾರ ನೋಡಿದ್ರ ಮೊದಲಿನ ಒಳಗ ಹೆಂಡಿ ಹೆಂಡಿ ಜಾಸ್ತಿ ಬರ್ತಿದ್ವು ಗಳೆ ಹೊಡಿ ಮುಂದ ಬೋದ್ ಏರ್ಸ್ಕೊಂಡದು. ಈ ಸಲ ಅವ್ರಿಗೆ ಯಾವ್ದೋ ರೀತಿಯಾದ ಹಂಗ ಅನಾನುಕೂಲತೆ ಕಂಡಿಲ್ಲ. ಮತ್ತ ಈ ವರ್ಷ ಗೊಬ್ಬರ ಉಪಯೋಗಿಸೋದು ಇದು ಎರಡನೇ ವರ್ಷ ಅವರು ಉಪಯೋಗಿಸೋದು, ಈ ಗೊಬ್ಬರ ಉಪಯೋಗಿಸೋದು. ಪ್ರತಿ ವರ್ಷ ಹೋದ್ ಸಲ ಉಪಯೋಗಿಸಿದ್ವಿ ರಿಸಲ್ಟ್ ಕಂಡ್ಕೊಂಡು ಇದು ಎರಡನೇ ವರ್ಷ ಅವ್ರು ಉಪಯೋಗಿಸತಾರ.
ಹಾ ರೀ, ಈ ಸಲನು.
ಎರಡನೇ ವರ್ಷ ಉಪಯೋಗಿಸಿ ಏನಾಯ್ತು ಅಂತ ಕೇಳಿ ಅವ್ರಿಗೆ ನೀರ್ ಒಂದ್ಸಲ ಹಾಸಿದ್ರ ನೀರ್ ಮಣ್ಣಿನೊಳಗೆ ನೀರ್ ಹಿಡಿಯುವಂತ ಶಕ್ತಿ ಗುಣ ಅವ್ರಿಗೆ ಜಾಸ್ತಿ ಆಗೈತೆ ಅಂತ ಏನ ಅನ್ಕೊಂಡಾರ.
ಗುಣಮಟ್ಟ ಜಾಸ್ತಿ ಆಗೈತೆ.
ನೀರನ್ನ ಹಿಡ್ಕೋ ಪ್ರಮಾಣ ಮಣ್ಣೊಳಗೆ ನೀರ್ ಹಿಡ್ಕೋ ಶಕ್ತಿ ಅವಧಿ ಜಾಸ್ತಿ ಆಗೈತೆ ಅವ್ರಿಗೆ. ಈ ರೀತಿ ಅವ್ರು ಏನ್ ಅನ್ಕೋತಾರ ಅಂದ್ರೆ ಹೋದ ವರ್ಷಕ್ಕಿಂತಾನು ಈ ವರ್ಷ ಮತ್ತಷ್ಟು ಬೆಳೆ ಜಾಸ್ತಿ ಬರ್ಬೋದು ಅನ್ನುವಂತ ಅವ್ರ ಒಂದು ಅನುಭವ. ಈಗ ನಾವೇನ್ ಅನ್ಕೊಂಡಿವಿ ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ನೋಡೋದಕ್ಕಾಗ್ಲಿ ಬೆಳಿ ಒಳಗ ಬಹಳಷ್ಟು ಸಣ್ಣ ಸಣ್ಣ ಬೆಳೆ ಅದಾವ ಬೇರೆದವ್ರು ಎಲ್ಲ.
ಹಾ ರೀ.
ಮತ್ ಇವ್ರ ಹೊಲ ಒಳಗ ಏನಾಗೈತೆ ಅಂದ್ರೆ ಎಲ್ಲಾ ಎಲಿ ಅದು ಮಿದು ಅದಾವು, ಗರಿ ಮಿದು ಐತಿ, ಮತ್ತ ಬೆಳಿ ಒಳಗ ಅತಿ ಉತ್ತಮವಾದಂತ ಬೆಳಿ ಕಂಡ್ಕೊಂಡಾರ. ಈ ದಿಶೆ ಒಳಗ ಇವ್ರು ಪ್ರತಿ ವರ್ಷ ಹಿಂಗ ಸಾವಯವ ಕೃಷಿಯನ್ನ ಮಾಡ್ಕೊಂತ ಹೋದ್ರ ಅವ್ರ ಹೊಲಾನು ಚಲೋ ಆಗ್ತೈತಿ, ಬೆಳಿ ಒಳಗು ಉತ್ತಮ ಕಂಡ್ಕೋತಾರ, ಆಮೇಲೆ ಅವ್ರೊಳಗ ಆರ್ಥಿಕವಾಗಿ ಸದೃಢ ಆಗ್ತಾರ ಅಂತ ಹೇಳ್ತೇವಿ. ಆಮೇಲೆ ಇದನ್ನ ಅವ್ರಿಗೆ 4300 ರೂಪಾಯಿ 3 ಚೀಲ ಗೊಬ್ಬರ 1 ಲೀಟರ್ ಬಯೋ ಮ್ಯಾಜಿಕ್ ಅನ್ನು ಕೊಟ್ಟೇವಿ.
ಎಣ್ಣೆ.
ಇದರಿಂದ ಅವ್ರು ಚಲೋ ಆಗ್ಯಾರ. ಮತ್ತ ಇದ್ರ ಜೊತೆಗೆ ನೀವು ಸುಮಾರ ಇದನ್ನ ನೀವು ಅಷ್ಟೇ ಉಪಯೋಗಿಸ್ತಾರ ಮತ್ತೆ ಬೇರೆದವ್ರಿಗೆ ಹೇಳಿರು.
ನಾವು ಇದನ್ನ ಉಪಯೋಗ ಮಾಡಿದ್ದ ಹಿಂಗ ನಮ್ಮ ಸುತ್ತಮುತ್ತ ರೈತರಿಗೂ ಹೇಳಿದವ್ರಿ. ಅವರು ಹೋದ ವರ್ಷದ ಒಂದ್ ನಾಲ್ಕೈದು ಜನ ಇದ್ರಿ. ಈ ಸಲ ಒಂದ್ 50 ಮಂದಿಗಾರ ಹೇಳ್ಬೇಕು ಅನ್ನೋ ಆಸೆ ಅದಾರ ನಮ್ದು.
ಈಗಾಗಲೇ ಇವ್ರು ಹೇಳೋ ಪ್ರಕಾರ ಹೋದ ವರ್ಷ ಇವ್ರ ಜೊತೆಗೆ 4 ಜನರಿಗೆ ಇವ್ರನ್ನ ಕೊಡ್ಸಿದ್ರು. ಇವ್ರ ಜೊತೆ ಹೋಗಿಸಂತ ರೈತರ 4 ಜನರಿಗೂ ಒಳ್ಳೆ ಒಂದ್ ರಿಸಲ್ಟ್ ಬಂದಾಗ ಪ್ರತಿಕ್ರಿಯೆ ಚಲೋ ಬಂದಿದ್ದಕ್ಕ ಈಗ ಅವ್ರು ಈ ವರ್ಷ ಮಾಡ್ಯಾರ ಕಡಿಮೆ ಕಡಿಮೆ ಅಂದ್ರೆ ಒಂದ್ 50 ರೈತರನ್ನ ಈ ಗ್ರಾಮ ಒಳಗ ನಾವು ಉಪಯೋಗಿಸಕ್ ಹಚ್ತೇವೆ ಅಂತಾರ.
ಉತ್ತಮ ರಿಸಲ್ಟ್ ಕಂಡ್ಕೊಂಡಾರ ಅವರು.
ಇವ್ರ ಜೊತೆಗೆ ಈಗಾಗ್ಲೇ ಒಂದ್ 10 ಜನಕ್ಕೆ ಇದನ್ನ ಶಿಫಾರಸ್ ಮಾಡಿ ಗೊಬ್ಬರ ಕೊಡ್ಸಿ ಇವ್ರ ಬೆಳಿ ನೋಡಿ ಎಲ್ಲಾರ್ಗೆ ಆಶ್ಚರ್ಯ ಆಗಿ ಜನ ಬೇರೆದವ್ರು ಉಪಯೋಗಿಸ್ಕೊಂಡಾರ. ಈ ರೀತಿ ಒಂದ್ ರೈತರು ಇವ್ರು ಅನುಕೂಲ ಆಗಿದ್ದಕ್ಕ ಇನ್ನು ಉಳಿದ ರೈತರು ಕೂಡ ತಾವು ಕೂಡ ಸಾವಯವ ಒಂದು ಕೃಷಿ ಪ್ರೇರಣೆ ತಗೊಂಡು ಮಾಡಿ ಈ ಒಂದು ಮೀನದ ಗೊಬ್ಬರ ಉಪಯೋಗಿಸೋರಿ. ಈ ಮೀನದ ಗೊಬ್ಬರ ಒಳಗ ಫಿಶ್ ಮೀಲ್ ಒಳಗ ಮೀನದ ಗೊಬ್ಬರ ಇದೆ, ಇದ್ರೊಳಗ ಬೇವಿನ ಹಿಂಡಿ, ಚೆಂಡು ಹೂವಿನ ಹಿಂಡಿ, ತಂಬಾಕು, ಅರ್ಶಿನ ಪುಡಿ ಮತ್ತು 32 ನಮೂನಿಯ ಬಗೆಯ ಜೀವಾಣುಗಳು ಇರೋದ್ರಿಂದ ನಿಮ್ಮ ಭೂಮಿ ತಂಪಾಗಿ ಬೆಳಿ ಹುಲ್ಸಾಗಿ ಬರ್ತದಂತ ನಾ ಹೇಳಕ್ ಇಷ್ಟಪಡ್ತೇನೆ. ನಮಸ್ಕಾರ.
ನಮಸ್ಕಾರ.